ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಪುಟ್ಟರಾಜ್ ಅಂತ.
ಹಾಂ
ನಮ್ಮೂರು ಹೆಬ್ಬ್ಯ, ನಂಜನಗೂಡು ತಾಲೂಕು, ಚಿಕ್ಕಂಚತ್ರ ಹೋಬಳಿ.
ಹಾಂ ಹಾಂ ಹಾಂ
ನಾವು ಎಂಟು ಹತ್ತರಿಂದಲೇ ಮರಿ ಬುಕ್ ಮಾಡಿದ್ದು.
ಹಾಂ
ಈಗ ಇವತ್ತು ಕರೆಸಿದ್ದಾರೆ ನಮ್ಮನ್ನು, ಸೋಲಾಪುರ ಫಾರ್ಮಿಗೆ ಕರೆಸಿದ್ದಾರೆ ನಮ್ಮನ್ನು.
ಅಲ್ಲಿ ಸೊಲ್ಲಾಪುರ ಫಾರ್ಮಿಗೆ ಕರೆಸಿದ್ದಾರೆ. ಹಾಂ
ನಮಗೆ ಈಗ ಇಳಿಸಿದ್ದಾರೆ ಮರಿ.
ಮಾಲ್ ತೊಗೊಂಡು ಹಾಂ
ನಮಗೆ ಈಗ ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೊಡ್ತಿದ್ದಾರೆ, ಫ್ರೀ ಕೊಟ್ಟಿದ್ದಾರೆ.
ಟ್ರಾನ್ಸ್ಪೋರ್ಟ್ ಫ್ರೀ ಕೊಟ್ಟಿದ್ದಾರೆ. ಮತ್ತು ಜೊತೆ ಏನು ಕೊಟ್ಟಿದ್ದಾರೆ?
ಜೊತೆ ಎರಡು ಮರಿ ಫ್ರೀ ಕೊಡ್ತಾ ಇದ್ದಾರೆ, ಎರಡು ಮರಿ ಫ್ರೀ ಕೊಡ್ತಾ ಇದ್ದಾರೆ ಜೊತೆ.
ಇವೆರಡು ಮರಿ ಫ್ರೀ ಕೊಟ್ಟಿದ್ದಾರೆ. ಹಾಂ ಹಾಂ ಮರಿ ಹೆಂಗಿದ್ದಾವೆ ಸರ್?
ಮರಿ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದ್ದಾವೆ. ಹ್ಞೂ ಹ್ಞೂ ಟೋಟಲ್ ಎಷ್ಟು ನೀವು ಐವತ್ತು ಬುಕ್ ಮಾಡಿರ?
ಐವತ್ತು.
ಸರಿ ಸರಿ. Lucky goat farm Gulbarga.
Lucky goat farm Gulbarga.
Okay sir.
ರೈತ ಬಾಂಧವ್ರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ಸೊ ಪುಟ್ಟರಾಜ್ ಅನ್ನೋ ರೈತರು ಏನಂತಂದರೆ ಟೋಟಲ್ ಐವತ್ತು ಗಂಡು ಮೇಕೆಗಳು ಅಂದರೆ ಇಪ್ಪತ್ತೈದರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಅಂದರೆ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಕೆ ಜಿ ಅಂತಂದರೆ ಸಾಕಾಣಿಕೆಗೆ ಬೇಕಾದಂಥ ಗಂಡು ತಳಿ ಏನಂತಂದರೆ ಉಸ್ಮಾನಾಬಾದ್ ಮೇಕೆಗಳು ಖರೀದಿಸಿದ್ದಾರೆ. ಟೋಟಲ್ ಐವತ್ತು ಖರೀದಿಸಿದ್ದಾರೆ. ಅದರಲ್ಲಿ ಎರಡು ಏನಂತಂದ್ರೆ ಉಚಿತವಾಗಿ ಕೊಟ್ಟಿದ್ದಾರೆ. ಎಲ್ಲರೂ ನೋಡಿ ಚಿಕ್ಕ ಕಿಡ್ಸಿದಾವೆ, ಎಲ್ಲನೂ ಸಾಕಾಣಿಕೆಗೆ ತೊಗೊಂಡು ಹೋಗ್ತಾ ಇದ್ದಾರೆ. ನಿಮ್ಗೆ ಯಾರಿಗೂ ಸರ್ ನಮಗೆ ನಾಲ್ಕು ತಿಂಗಳು ಅಥವಾ ಐದು ತಿಂಗಳ ಸಾಕಾಣಿಕೆ ಮಾಡಿ ಮಾರಾಟ ಮಾಡ್ಬೇಕು ಅನ್ಕೊಂತೀವಿ ಅಂತಂದರೆ ಸೊ ಉಸ್ಮಾನಾಬಾದ್ ಏನಂತಂದರೆ ಗಂಡು ಮೇಕೆಗಳೇನಂತಂದರೆ ತುಂಬ ಲಾಭದಾಯಕ ಅಂತ ಅನ್ಕೊತೀನಿ. ಯಾಕಂದರೆ ಬೇಗ ಗ್ರೋತ್ ಬರುತ್ತೆ. ಅದನ್ನು ನೋಡಿ ಎಲ್ಲನೂ ಏನಂತಂದರೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೆರಡು ಈ ಥರ ಎಲ್ಲನೂ ಎವರೇಜಲ್ಲಿ ಇದ್ದಾವೆ ಎಲ್ಲನೂ. ಸೊ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಒಳಗೆ ಬೇಕಾದ್ರೆ ಸಿಗುತ್ತೆ ನಿಮಗೆ, ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಬೇಕಾದ್ರೆ ಸಿಗುತ್ತೆ. ಟೋಟಲ್ ಐವತ್ತು ತೊಗೊಂಡಿದ್ದಾರೆ ಅವರು. ಹೊಸ್ದಾಗಿ ಫಾರ್ಮ್ ಹೌಸ್ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತ ಮೈಸೂರು ಜಿಲ್ಲೆಯವರು ಅವರು. ಅದ್ರ ಜೊತೆ ಏನಂತಂದರೆ ಎರಡು ಗಂಡು ಮೇಕೆಗಳು ಚಿಕ್ಕವು ಏನಂತಂದರೆ ಅವು ಫ್ರೀಯಾಗಿ ಕೊಟ್ಟಿದ್ದಾರೆ. ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ತೊಗರಿ ಒಟ್ಟಾಗಿರ್ಬೋದು. ಅವ್ರು ಏನಂತಂದರೆ ಸೊಲ್ಲಾಪುರ್ ಗೋಟ್ ಫಾರ್ಮ್ಲಿಂದ ಪರ್ಚೇಸ್ ಮಾಡಿದ್ರಂತೆ. ಕ್ವಾಲಿಟಿ ನೋಡಿ ಎಲ್ಲನೂ ಏನಂತಂದರೆ ಚಿಕ್ಕವು ಇದಾವೆ, ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಇದಾವೆ ಎವರೇಜಲ್ಲಿ. ನಿಮಗೆ ಯಾರೇ ಖರೀದಿ ಮಾಡಬೇಕಾಗಿತ್ತು ರೈತ ಬಾಂಧವರು ಅಂತಂದರೆ ನಿಮಗೆ ಯಾವ ಥರ ಬೇಕಂದರೆ ನಿಮಗೆ ಇಷ್ಟು ಎವರೇಜಲ್ಲಿ ಬೇಕಾ ಅಥವಾ ಪ್ರೆಗ್ನೆನ್ಸಿ ಬೇಕಾ, ಸೆಕೆಂಡ್ ಪ್ರೆಗ್ನೆನ್ಸಿ ಬೇಕಾ, ಸೊ ಯಾವ ಥರ ತಳಿ ಬೇಕು ಅಂತ ನೀವು ಅದನ್ನು ಹೇಳಿದರೆ ಆ ಥರ ತಳಿನ ಏನಂತಂದರೆ ಅವ್ರು ತರಿಸ್ಕೊಡ್ತಾರೆ. ಆಮೇಲೆ ಅವರೇ ಖುದ್ದಾಗಿ ಏನಂತಂದರೆ ಬಂದು ಅವ್ರಿಗೆ ಅನುಭವ ಇದೆ ಮತ್ತು ಅವ್ರು ಬೇಕಾದವ್ರನ್ನ ಫ್ರೆಂಡ್ಸನ್ನ ಕರ್ಕೊಂಬಂದು ಪರಿಶೀಲನೆ ಮಾಡಿ ತೊಗೊಂಡಿದ್ದಾರೆ. ಅಂದರೆ ಮೇಕೆಗಳಿಗೆ ಏನೋ ಜ್ವರ ಇದೆಯಾ, ಲೂಸ್ ಮೋಷನ್ ಇದೆಯಾ, ಏನೋ ಸಿಮ್ಟಮ್ಸ್ ಇದೆಯಾ ಅಂತೇಳಿ. ನೀವು ಅಷ್ಟೇ ಪ್ರತಿಯೊಬ್ಬರು ದುಡ್ಡು ಕೊಟ್ಟು ತೊಗೊಳ್ತಾ ಇದ್ದೀರಾ ಅಂತಂದಮೇಲೆ ಚೆನ್ನಾಗಿರುವಂಥ ಮೇಕೆಗಳನ್ನ ನೋಡಿ ಮಾಡಿ ಪರಿಶೀಲನೆ ಮಾಡಿ ಕರೆಕ್ಟಾಗಿ ಇದೆ ಇಲ್ಲ, ಎಲ್ಲ ಹೊಂದ್ಕೊಂಡಿದೆ ಇಲ್ಲ ಅಂತ ಅಂದ್ಕೊಂಡು ತಿಳ್ಕೊಂಡು ತೊಗೊಳ್ರಿ. ಅದನ್ನು ಯಾವುದೇ ಸಿಮ್ಟಮ್ಸ್ ಬಂದಿರೋದು ಏನಂತಂದರೆ ತೊಗೊಳಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ ನಾನು. ರೈತರಿಗೆ ನಮಗೆ ಗೊತ್ತಾಗಲ್ಲ ಸರ್ ಮರಿಗಳ ಬಗ್ಗೆ ಅಲ್ಲಿ ಫಸ್ಟ್ ಟೈಮ್ ಮಾಡ್ತಿದ್ವಿ ಅಂತಂದರೆ, ಸೊ ಯಾರಾದ್ರು ನಿಮ್ಮ ಊರಲ್ಲಿ ಅನುಭವಸ್ಥರು ಇದ್ದರು ಅಂತಂದರೆ ಅವ್ರು ಕರ್ಕೊಂಬಂದು ಸೊ ಪರಿಶೀಲನೆ ಮಾಡಿ ನಿಮಗೆ ಬೇಕಾದಂಥ ತಳಿ ಏನಂತಂದರೆ ಆಯ್ಕೆ ಮಾಡ್ಕೋಬೋದು. ಸೊ ಯಾರೇ ಬೇಕಾಗಿತ್ತು ಅಂತಂದರೆ ನೋಡಿ ಕಾಣ್ತಾ ಇದೆ, ಎಲ್ಲನೂ ಏನಂತಂದರೆ ಆ್ಯಕ್ಟಿವ್ ಇದಾವೆ, ಎಲ್ಲನೂ ಶೈನ್ ಇದಾವೆ ನೋಡಿ ನಿಮ್ಗೆ ಕಾಣ್ತಿದೆ. ಸೇಮ್ ಫಾರ್ಮ್ ಹೌಸಲ್ಲಿ ಅಂದರೆ ಹಳ್ಳಿಯಲ್ಲಿ ಯಾವ ಥರ ಸಾಕಾಣಿಕೆ ಮಾಡ್ತಾರೆ ಸೊ ಆ ಥರನೇ ಇದು ಇಟ್ಟಿದ್ದಾರೆ. ಸೊ ಹಂಗಾಗಿ ನೀವು ಯಾವುದೇ ನಿಮ್ಮ ಹತ್ರ ಇರುವಂಥ ಯಾವುದೇ ನೀವು ಇದು ಹಾಕಿದ್ರೂ ತಿನ್ನುತ್ತೆ ಅದನ್ನು. ಮೇವು ಆಗಿರ್ಬೋದು, ಇನ್ನಿತರ ಆಗಿರ್ಬೋದು, ಬೂಸ ಆಗಿರ್ಬೋದು. ಸೊ ನಾರ್ಮಲಾಗಿ ಆ್ಯಸ್ it is ಅಂದರೆ ನಮ್ಮ ವೆದರ್ಗೆ ಯಾವ ಥರ ಇರುತ್ತೆ ಅದೇ ಥರ ತಳಿನೇ ಅಂದರೆ ಉಸ್ಮಾನಿಬಾದ್ ಅಷ್ಟೇ ಅದನ್ನು. ಸೊ ಲೋಕಲ್ ಥರನೇ ಇರುತ್ತೆ ಎಲ್ಲನೂ, ಆರಾಮಾಗಿ ಹೊಂದ್ಕೊಳ್ಳುತ್ತೆ ಕರ್ನಾಟಕದಲ್ಲಿ ಯಾವುದೇ ಜಾಗದಲ್ಲಿ ಅದನ್ನು. ಸೊ ಹಂಗಾಗಿ ನೋಡಿ, ಅವ್ರದ್ದೇ ಆದ ಓನ್ ವೆಹಿಕಲಲ್ಲಿ ಏನಂತಂದರೆ ಒಂದೊಂದು ಹಾಕ್ಕೊಂಡು ಏನಂತಂದರೆ ತೊಗೊಂಡು ಹೋಗ್ತಿದ್ದಾರೆ. ಟ್ರಾನ್ಸ್ಪೋರ್ಟ್ ಏನಂತಂದರೆ ಅಲ್ಲಿವರೆಗೂ ಉಚಿತವಾಗಿ ಕೊಟ್ಟಿದ್ದಾರಂತೆ. ಎರಡು ಕಡೆಯೂ ಟ್ರಾನ್ಸ್ಪೋರ್ಟ್, ಆ ಕಡೆಯಿಂದ ಬರೋದಾಗಲಿ ಈ ಕಡೆಯಿಂದ ಹೋಗೋದಾಗಲಿ ಯಾವುದೂ ಚಾರ್ಜಸ್ ತೊಗೊಂಡಿಲ್ಲ ಅಂತ ಅವ್ರಿಗೆ. ನೋಡಿ, ಅವರೇ ಖುದ್ದಾಗಿ ಪರಿಶೀಲನೆ ಮಾಡಿ ರೈತರು ತೊಗೊಂಡು ಹೋಗ್ತಿದ್ದಾರೆ. ಸೊ ಯಾರೇ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಬುಕ್ಕಿಂಗ್ ಮಾಡ್ಕೊ ಅಂತ ಹೇಳ್ತೀನಿ. ಆಮೇಲೆ ಭಾಳ ಜನ ಕೇಳ್ತಾ ಇದ್ದಾರೆ, ಸರ್ ರೇಟ್ ಏನು ಬಿದ್ದಿದೆ ಅಂತೇಳಿ. ಸೊ ರೇಟ್ ಬಂದ್ಬಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅವ್ರ ಜೊತೆನೇ ಮಾತಾಡ್ಕೊಳ್ಳೋ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.